ನನ್ನ ಮುಖದ ಮೇಲೆ ಖುಷಿ ನೋಡಬೇಕು, ಅದೇ ಖುಷಿ ಅಮ್ಮನ ಮುಖದ ಮೇಲೆ ಇದೆ. ಈಗ ಅಲ್ಲೆಲ್ಲರೂ ನಮ್ಮ ಕಲಬುರಗಿ ಊರಲ್ಲೆಲ್ಲ ಸಿನಿಮಾ ನೋಡ್ತಾ ಇದ್ದಾರೆ, ಅಲ್ಲಿನೂ ಅಷ್ಟೇ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಿದೆ. ಇವಾಗ ತಾನೇ ಕಾಲಲ್ಲಿ ಬಂತು, ಎಲ್ಲರೂ ಹೇಳ್ತಿದ್ದಾರೆ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ ಅಂತ. ತುಂಬ ಖುಷಿ ಆಗ್ತಿದೆ, ರೆಸ್ಪಾನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಂಡ್ ನಾನು ಪ್ರತಿ ಕಡೆ ಆ, ಪ್ರತಿ ಜಾಗ ಕಡೆ ಹೇಳ್ತಿದ್ದೆ, ಎಲ್ಲ ಕಡೆ ಹೋದಾಗೆಲ್ಲ ನಮ್ಮ ಸಿನಿಮಾಗೆ ಒಂದು ದೊಡ್ಡ ಸಪೋರ್ಟ್ ಆಗಿ ನಿಂತಿರೋದು ಖಂಡಿತ ನನ್ನ ನನ್ನ ತಾಯಿ. ಬಟ್ ಅದಕ್ಕಿಂತ ದೊಡ್ಡ ಸಪೋರ್ಟ್ ನನ್ನ ದೇವರು, ನಾನು ನಂಬಿರೋಂಥ ದೇವರು. ಎಲ್ಲಿ ಹೋಗ್ತೀನಿ, ಎಲ್ಲಿ ನೋಡ್ತೀನಿ, ನನಗೆ ನನಗೂ ಇ- ಇತ್ತೀಚೆಗೆ ರಾಯರೆಲ್ಲ ಕಡೆ ಕಾಣಿಸ್ತಾ ಇದೆ. ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಸಾಕ್ಷಿ ಎದುರುಗಡೆನೇ ಇದ್ದಾರೆ ನೋಡಿ ರಾಯರು. ಸೊ ಅವ್ರ ಆಶೀರ್ವಾದ ನಮ್ಮ ಮೇಲೆ ಇದೆ ಅಂತ ನಾನು ಭಾವಿಸ್ತೀನಿ. ಯಾ- ಇವತ್ತು ನಮ್ಗೆ ಆಶೀರ್ವಾದ ಕೊಡ್ತಾ ಇದ್ದಾರೆ. ಕಣ್ಣು ಅಲ್ಲೇ ಹೋಗ್ತಾ ಇದೆ ನನಗೆ ರಾಯರ ಮೇಲೆ.
ಫೈಟ್ ಸೀನ್ ಬಗ್ಗೆ ಮಾತಾಡಿ.
ಸೊ
ಅಲ್- ಆ, ಒಂದಿಷ್ಟು ಫೈಟ್ ಸೀನ್ಗಳು ತುಂಬಾ ಜನ ಅದನ್ನ ಅಪ್ರಿಷಿಯೇಟ್ ಕೂಡ ಮಾಡಿದ್ರು.
ಎಸ್,
ಸೊ ನೀವು ನೋಡಿದಾಗ ಸ್ಕ್ರೀನ್.
ಆ್ಯಕ್ಚುಲಿ ಫೈಟ್ ಈ ಥರ ಎಲ್ಲ ಡೈರೆಕ್ಟರ್ ನಮ್ಮ ಡೈರೆಕ್ಟರ್ ಮಾಡಿಸ್ತಾರೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಮುಂಚೆ ಸ- ಅಂದ್ರೆ ಫೈಟ್ ಸೀನ್ ಆಗೋಕ್ಕೂ ಮುಂಚೆ ಸ್ವಲ್ಪ ಹಿಂಟ್ ಕೊಡ್ತಿದ್ರು, ಈ ಥರ ಫೈಟ್ ಸೀನ್ ಇರುತ್ತೆ, ಫೈಟ್ ಸೀನ್ ಇರುತ್ತೆ ಅಂತ. Fight scene okay, but fire fight ಇರುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ. ಆಮೇಲೆ ಶೂಟಿಂಗಿಗೆ ಇನ್ನು ನಾಲ್ಕು ದಿನ ಇದೆ ಅಂತಂದ್ರೆ ಅವಾಗ ಗೊತ್ತಾಯ್ತು, ನಿಜವಾಗ್ಲೂ ಇವ್ರು ಏನು ಹೇಳ್ತಿದ್ರು ಅದು ನಿಜವಾಗ್ಲೂ ಮಾಡ್ತಾ ಮಾಡ್ತಾ ಇದ್ದಾರೆ ಅಂತ. ಆ್ಯಂಡ್ ತುಂಬ ಥ್ರಿಲ್ಲಿಂಗ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಅಲ್ಲಿ ಗಾಯಗಳಿತ್ತು, ಬಟ್ ಅದು ಫೈಟ್ ಅಂದಮೇಲೆ ಇದ್ದೇ ಇರುತ್ತೆ, ಸ್ಪೋರ್ಟಿಂಗ್ ಆಗಿ ತಗೋಬೇಕು ಅಷ್ಟೇ. ಅದು ಬಿಟ್ಟರೆ ಇವಾಗ ನೋಡಿದಾಗ ಎಲ್ಲ ಗಾಯಗಳು ವರ್ತ್ ಅಂತ ಅನ್ಸುತ್ತೆ. Okay, I am happy. ಅದೇ ಸರ್, ನಾನು ಮುಂಚೆನೂ ಹೇಳಿದ್ದೆ, K U B productions, Kamala Uma Bharathi ಪ್ರೊಡಕ್ಷನ್ಸ್ನ ಒಂದು ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗ್ಬೇಕು. ನಾವೆಲ್ಲರೂ ಹೊಸಬರು ಹೊಸಬರು ಆಗಿ ಇಷ್ಟೊಂದು ಟ್ಯಾಲೆಂಟೆಡ್ ಕಲಾವಿದರು ಮತ್ತು ಆರ್ಟಿಸ್ಟ್, ಇದು ಏನಂತಾರೆ, ಟೆಕ್ನಿಷಿಯನ್ಸ್ ಎಲ್ಲರೂ ಇದ್ದಾರೆ. ಸೊ ನಮಗೂ ಇನ್ನೂ ಆಸೆ ಇದೆ, ಹೊಸ ಹೊಸ ಕಲಾವಿದರನ್ನು ಅವಕಾಶ ಕೊಡಬೇಕು, ಹೊಸ ಕಲಾವಿದರ ಜೊತೆ ಕೆಲಸ ಮಾಡಬೇಕು, ಡೈರೆಕ್ಟರ್ ಜೊತೆ ಕೆಲಸ ಮಾಡಬೇಕು ಅಂತ. ಸೊ ಅದು ಒಂದು ನಾನು ಮಾಡಕ್ಕೆ ಇಷ್ಟಪಡ್ತೀನಿ ಮುಂದೆ ಬರೋ ದಿನಗಳಲ್ಲೆಲ್ಲ.
ಉತ್ತರ ಕರ್ನಾಟಕ ಏನಾದರೂ ಬಂತ ರೆಸ್ಪಾನ್ಸ್?
ತುಂಬ ಚೆನ್ನಾಗಿ ಬರ್ತಿದೆ ಅಲ್ಲಿ, ಟಿಕೆಟ್ಸ್ ಎಲ್ಲ ಬುಕ್ ಆಗ್ತಿದೆ. ನನಗೆ ಬುಕ್ ಮೈ ಶೋ ಇಂದ ಎಲ್ಲರೂ ಬುಕ್ ಮಾಡ್ತಾ ಇದ್ದಾರೆ ಟಿಕೆಟ್ಸ್ ಎಲ್ಲಾನು. ಆ್ಯಂಡ್ ನನ್ಗೆ ಟ್ಯಾಗ್ ಮಾಡ್ತಾ ಇದ್ದಾರೆ, ವಾಟ್ಸಪ್ಪಲ್ಲಿ ಕಳಿಸ್ತಾ ಇದ್ದಾರೆ, ನಮ್ಮ ಟೀಮ್ಗೆಲ್ಲ ವಾಟ್ಸಪ್ ಮಾಡ್ತಾ ಇದ್ದಾರೆ ಟಿಕೆಟ್ಸ್ ಎಲ್ಲ ಬುಕ್ ಆಗಿದೆ ಅಂತ. ಸೊ ಒಂದು ಒಳ್ಳೆ ಸಪೋರ್ಟ್ ಸಿಗ್ತಿದೆ ಎಲ್ಲ ಕಡೆಯಿಂದ, not only Uttara Karnataka, all over Karnataka ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಈ ರೆಸ್ಪಾನ್ಸ್ ನೋಡಿ ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಎಂದೆಂದಿಗೂ ಚಿರಋಣಿ ಆಗಿರ್ತೀನಿ ಆಡಿಯನ್ಸ್ನ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.